ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್ ದಾಸ್. ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನ್ಯಾಯ ದೊರಕಲೇಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನದಲ್ಲಿ ಇರುವಂತಹ ಪೀಠಿಕೆ ಎನ್ನಲಾಗಿದೆ. ಆರ್ಟಿಕಲ್ 39A ಇದರಲ್ಲಿ ರಾಜ್ಯ ಸರ್ಕಾರಗಳು ಆರ್ಥಿಕವಾಗಿ ಹಿಂದುಳಿದವರಿಗೆ ಮತ್ತು ಭೌಗೋಳಿಕ ಹಿನ್ನೆಲೆಯಿಂದ ಅಸಮಾನತೆಯನ್ನು ಎದುರಿಸ್ತಾ ಇರುವಂಥವರಿಗೆ ನ್ಯಾಯ ಪಡೆಯುವ ವ್ಯವಸ್ಥೆಗೆ ಉಚಿತ ಪ್ರವೇಶವನ್ನು ನೀಡಬೇಕು ಮತ್ತು ಅದಕ್ಕೆ ಬೇಕಾದ ಬೆಂಬಲವನ್ನು ನೀಡಬೇಕು ಎಂದು ಹೇಳಲಾಗುತ್ತೆ. ಹಾಗೆಯೇ ಆರ್ಟಿಕಲ್ 14 ಮತ್ತು ಆರ್ಟಿಕಲ್ 21ರಲ್ಲಿ ಗುರುತಿಸಿರುವ ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ನ್ಯಾಯ ಪಡೆಯುವುದು ಕೂಡ ಒಂದಾಗಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಕಾನೂನು ಮತ್ತು ನ್ಯಾಯ ಸಚಿವಾಲಯವು ನ್ಯಾಯದ್ವಾರಕ್ಕೆ ಸಾರ್ವತ್ರಿಕ ಪ್ರವೇಶ ಎನ್ನುವ ಉದ್ದೇಶದಿಂದ ಪ್ರಜಾಕೇಂದ್ರಿತ ನ್ಯಾಯದಾನ ವಿಧಾನವನ್ನು ರೂಪಿಸಲು ಹಾಕಿಕೊಂಡಿರುವ ಯೋಜನೆಯೇ DISHA ಯೋಜನೆ. ಮಹಿಳೆಯರು, ಮಕ್ಕಳು, ಅಲ್ಪಸಂಖ್ಯಾತರು, ಲಿಂಗತ್ವ ಅಲ್ಪಸಂಖ್ಯಾತರು, ಹಿರಿಯ ನಾಗರಿಕರು ಮತ್ತು ಅಂಗವಿಕಲರು ಇವರುಗಳಿಗೆ ಕಾನೂನು ಮಾಹಿತಿಯನ್ನು ನೀಡುವ ಯೋಜನೆಯ ಅಡಿಯಲ್ಲಿ ಈ ಒಂದು ಸರಣಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದೇ DISHA ಕಾರ್ಯಕ್ರಮ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಒಂದು DISHA ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಬಲೀಕರಣ ಕಾನೂನುಗಳ ಪರಿಚಯವನ್ನು ಮಾಡಿಸಲಿಕ್ಕೆ ಹಾಗೂ ಇದರೊಟ್ಟಿಗೆ ಒಂದಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ Anjali Ramanna ಕಾನೂನು ತಜ್ಞರು ಇವರಿದ್ದಾರೆ. ಮೊದಲನೇದಾಗಿ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ವೀಕ್ಷಕರೇ, ಇನ್ನೊಬ್ಬ ಅತಿಥಿ ನಮ್ಮೊಟ್ಟಿಗೆ ಜಾಯಿನ್ ಆಗಿದ್ದಾರೆ, ವೆಂಕಟೇಶ್ ಡಿ ಕೊನಗಟ್ಟ, ವ್ಯವಸ್ಥಾಪಕರು, ಮಂತ್ರ ಸಂಸ್ಥೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ.
ಇನ್ನು ವೀಕ್ಷಕರೇ, ನಾನು ನಿಮಗೆ ಹೇಳಿದೆ ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಏನು, ಹಾಗೆ ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತ. ಹಾಗೆ ಈ ಕಾರ್ಯಕ್ರಮದಲ್ಲಿ ಸಬಲೀಕರಣ ಕಾನೂನುಗಳ ಪರಿಚಯವನ್ನು ನಾವು ನಿಮಗೆ ಮಾಡಿಕೊಡ್ತಾ ಇದ್ದೀವಿ. ಹಾಗಿದ್ರೆ ಮೊದಲನೇದಾಗಿ ಈ ಸಬಲೀಕರಣ ಕಾನೂನುಗಳ ಪರಿಚಯ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ನೋಡಿ, ಜಗತ್ತಿನ ಎಷ್ಟೊಂದು ಸಂವಿಧಾನಗಳು, ಎಷ್ಟೊಂದು ವಿಧಾನಗಳು ಎಲ್ಲವನ್ನೂ ತೆಗೆದುಕೊಂಡ್ರೂ ಸಬಲೀಕರಣ ಅನ್ನುವ ಒಂದು ಪರಿಕಲ್ಪನೆಯೆಡೆಗೆ ನಮ್ಮ ಸಂವಿಧಾನ ಕೊಟ್ಟಿರುವಷ್ಟು ಮಹತ್ವ ಮತ್ತು ಒತ್ತು ಜಗತ್ತಿನ ಇನ್ಯಾವ ಸಂವಿಧಾನ ಮತ್ತು ಆಡಳಿತ ರೀತಿ ನೀತಿಗಳು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕೆ ನಾವು ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಈ ಸಬಲೀಕರಣದ ಕಾನೂನುಗಳ ಅವಶ್ಯಕತೆ ಏನು ಅಂತ ತಿಳ್ಕೊಂಡ್ಬಿಟ್ರೆ ಬಹುಶಃ ಸಬಲೀಕರಣದ ಕಾನೂನುಗಳು ಯಾಕಿವೆ, ಯಾವ್ಯಾವ್ದಿದೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬ ಸುಲಭ ಅನಿಸುತ್ತೆ.
ಹ್ಮ್ ಓಕೆ.
ನೋಡಿ, ಉದಾಹರಣೆಗೆ ನಾವು ಯಾವುದೋ ಒಂದು ಬಸ್ಸು, ಟ್ರೈನು ಇಲ್ಲೆಲ್ಲ ಹತ್ತು ಹೋಗುವಾಗ ಮೊದಲನೇ ಇನ್ಸ್ಟ್ರಕ್ಷನ್ ಆಗಿ ನಮಗೆ ಕಾಣುವ ಒಂದು ಬೋರ್ಡ್ ಅಂದರೆ ಮಹಿಳೆಯರಿಗೆ, ಮಕ್ಕಳೊಡನೆ ಇರುವ ಮಹಿಳೆಯರಿಗೆ, ಅಂಗವಿಕಲರಿಗೆ, ವೃದ್ಧರಿಗೆ ಮತ್ತು ಅವಶ್ಯಕತೆ ಇರುವ ಗರ್ಭಿಣಿ ಸ್ತ್ರೀಯರಿಗೆ, ಹಿರಿಯ ನಾಗರಿಕರಿಗೆ, ಇವರಿಗೆ ಈ ಸೀಟನ್ನು ಬಿಟ್ಕೊಡ್ಬೇಕು.
ಹ್ಮ್ ಹಿರಿಯನ. ಹೌದು.
ಇಲ್ಲದೇ ಇದ್ದರೆ 250ರಿಂದ 500 ರೂಪಾಯಿ ದಂಡ ಅನ್ನೋ ಮೊದಲನೇ ಬೋರ್ಡ್ ಬರುತ್ತೆ.
ಹ್ಮ್
ಅಂದರೆ ಇಲ್ಲಿ ಯಾರನ್ನ ಸಬಲೀಕರಣಗೊಳಿಸಬೇಕು ಅಂತ ಒಂದು ಲಿಸ್ಟ್ ಹಾಕೊಂಡಿದ್ದೀವಲ್ಲ, ಅವರ ಚಿತ್ರಣವನ್ನು ನಮ್ಮ ಕಣ್ಮುಂದೆ ತಂದ್ಕೊಂಡ್ರೆ ಸಬಲೀಕರಣದ ಅವಶ್ಯಕತೆ ಏನು, ಸಬಲೀಕರಣ ಯಾಕಾಗಬೇಕು, ಈ ದೇಶ ಮುಂದುವರಿಬೇಕು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಎಲ್ಲ ವಿಧದಲ್ಲೂ ಮುಂದುವರಿಬೇಕು ಅಂದರೆ ಇಂತಹ ಪ್ರಜೆಗಳಿಗೆ ಸಬಲೀಕರಣದ ಅವಶ್ಯಕತೆ ಇದೆ.
ಹ್ಮ್ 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 ಓಕೆ. ಹ್ಮ್
ಅಷ್ಟೇ ಅಲ್ಲ, ನಮ್ಮ ಸಂವಿಧಾನದ ಮೂಲ ಆಶಯ ಸಹಬಾಳ್ವೆ.
ಹ್ಮ್
ಅಂದರೆ ಎಲ್ಲರೂ ಒಟ್ಟಿಗೆ ಬಾಳ್ವೆ ನಡೆಸಬೇಕು. ಬಾಳ್ವೆ ನಡೆಸೋದಂದರೆ ಒಟ್ಟಿಗೆ ಕೂತ್ಕೊಂಡ್ಬಿಡೋದು, ಒಟ್ಟಿಗೆ ನಿಂತ್ಕೊಂಡ್ಬಿಡೋದು ಅದಲ್ಲ.
ಓಕೆ.
ಕ್ವಾಲಿಟಿ, ಗುಣಮಟ್ಟದ ಬಾಳನ್ನು ಪ್ರತಿಯೊಬ್ಬರೂ ಅನುಭವಿಸಬೇಕು.
ಹ್ಮ್
ಇದು ನಮ್ಮ ಸಂವಿಧಾನದ ಮೂಲ ಆಶಯ. ಹಾಗಾಗಿ ನಾವು ಯಾರು ವಲ್ನರಬಲ್ ಅಂದರೆ ತಮ್ಮನ್ನು ತಾವು ಸೂಕ್ಷ್ಮ ಪರಿಸ್ಥಿತಿಗೆ ತೆರೆದುಕೊಂಡು ಬಹಳ ಬೇಗ ತೊಂದರೆಗೆ ಒಳಗಾಗ್ತಾರೋ ಅಂತಹ ಸಮೂಹವನ್ನು ನಾವು ವಲ್ನರಬಲ್ ಸಮೂಹ ಅಂತೀವಿ.
ಹ್ಮ್ ಹ್ಮ್
ಇಂತಹ ಜನ ಮಹಿಳೆಯರು, ಮಕ್ಕಳು, ಪರಿಶಿಷ್ಟ ಜಾತಿ, ಅಂಗವಿಕಲರು, ಹಿರಿಯ ನಾಗರಿಕರು, ಲಿಂಗತ್ವ ಅಲ್ಪಸಂಖ್ಯಾತರು, ಇವರೆಲ್ಲರೂ ವಲ್ನರಬಲ್ ಕಮ್ಯುನಿಟಿ ಅಂತ ನಾವು ಗುರುತಿಸಿರೋದ್ರಿಂದ ಇವರನ್ನು ಬಲಪಡಿಸಿ ಸಮಾಜದ ಮುಖ್ಯವಾಹಿನಿಯಲ್ಲಿ ನಮ್ಮ ಸಂವಿಧಾನ ಹೇಳಿರ್ತಕ್ಕಂತಹ ಗುಣಮಟ್ಟದ ಸಹಬಾಳ್ವೆಯಲ್ಲಿ ಕರೆದುಕೊಂಡು ಹೋಗೋದಕ್ಕೋಸ್ಕರ ನಾವು ಹಲವಾರು ಕಾನೂನುಗಳನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರದಿಂದ ನಾವು ರಚನೆ ಮಾಡ್ಕೊಂಡಿದ್ದೀವಿ.
ಹ್ಮ್
ನಮ್ಮನ್ನು ನಾವು ಅದರಲ್ಲಿ ಒಡ್ಡಿಕೊಳ್ಳೋದಕ್ಕೋಸ್ಕರ ರಚನೆ ಮಾಡ್ಕೊಂಡಿದ್ದೀವಿ.
ಓಕೆ. ಎಸ್ ವೀಕ್ಷಕರೇ, ಸೊ ನಾವು ತಿಳ್ಕೊಂಡ್ವಿ ಸಬಲೀಕರಣ ಕಾನೂನುಗಳು ಅಂದರೆ ಯಾವ ರೀತಿ ಆಗುತ್ತೆ, ಅಂದರೆ ಅದರ ಪರಿಚಯ ಹೇಗಿರುತ್ತೆ ಅಂತ ಮೇಡಮ್ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಇನ್ನು ಅಂಗವಿಕಲರಿಗೆ ಅಂತ ಇರುವಂತಹ ಕಾನೂನುಗಳು ಅಂತ ಅನ್ನೋದಾದರೆ ವೆಂಕಟೇಶ್ ಸರ್ ಏನು ಹೇಳ್ತೀರಾ ಇದರ ಬಗ್ಗೆ?
ಈಗಾಗಲೇ ಮೇಡಮ್ ಹೇಳಿದಾಗೆ ನಮಗೆ ಸಹಬಾಳ್ವೆಯನ್ನು ನಡೆಸಬೇಕು ಅಂತಂದರೆ ನಾವೆಲ್ಲ ಮನುಷ್ಯರು, ನಾವೆಲ್ಲರೂ ಸಹ ಎಲ್ಲರೂ ಸಮನಾಗಿ ಸಮಾಜದಲ್ಲಿ ಬದುಕಬೇಕು ಅಂತಂದರೆ ನಮಗೆ ಕಾನೂನುಗಳ ಅಗತ್ಯ ಖಂಡಿತ ಇದೆ.
ಹ್ಮ್ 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 ಖಂಡಿತ.
ಯಾಕೆ ಅಂದರೆ ಎಲ್ಲ ರೀತಿಯ ಜನರು ಈ ಸಮುದಾಯದಲ್ಲಿ ಬದುಕಬೇಕಾದ್ರೆ ನಮ್ಮ ವಿಕಲಚೇತನರಿಗೂ ಸಹ ಕಾನೂನುಗಳನ್ನು ರೂಪಿಸುವ ಮೂಲಕ ನಾವು ಅವರಿಗೆ ಒಂದು ಗೌರವಾನ್ವಿತ ಬದುಕನ್ನು ಕಟ್ಕೊಳ್ಳೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ.
ಹ್ಮ್. ಓಕೆ, ಹಾಗಿದ್ರೆ ಯಾವೆಲ್ಲ ಕಾನೂನುಗಳಿವೆ?
ಖಂಡಿತ.
ಹ್ಮ್
ಈಗ 2016ರಲ್ಲಿ ನಾವು ನಮ್ಮ ಅಂಗವಿಕಲರಿಗೆ ವಿಕಲಚೇತನ ಕಾಯ್ದೆ 2016 ಅಂತ ಈಗಾಗಲೇ ಬಂದಿದೆ.
ಹ್ಮ್ ಹ್ಮ್
ಈ ಕಾಯ್ದೆಯಲ್ಲಿ 21 ರೀತಿಯ ಅಂಗವಿಕಲತೆಯನ್ನು ನಾವು ಗುರುತಿಸ್ತಾ ಇದ್ದೀವಿ.
ಓಕೆ.
ಈ ಅಂಗವಿಕಲತೆ ಮೊದಲು ಈ ಕಾನೂನು ಬರೋದಕ್ಕಿಂತ ಮುಂಚಿತವಾಗಿ ಕೇವಲ 7 ಅಂಗವಿಕಲತೆಯನ್ನು ಮಾತ್ರ ನಾವು ಗುರುತಿಸ್ತಾ ಇದ್ವಿ. ಆದರೆ ಈಗ ಈ ಹೊಸ ಕಾನೂನಿಂದ 2016ರಲ್ಲಿ ಬಂದಂತಹ ಕಾನೂನು ನಂತರ 21 ರೀತಿಯ ಡಿಸಬಿಲಿಟಿ ಅಂದರೆ ವಿಕಲಚೇತನವನ್ನು ನಾವು ಎಲ್ಲಿ ಯಾವ ಒಬ್ಬ ಮನುಷ್ಯನ ದೇಹದಲ್ಲಿ ಯಾವ ಯಾವ ಅಂಗಾಂಗ ಊನ ಇದೆ ಅದನ್ನು ನಾವು ಅಂಗವಿಕಲತೆ ಅಂತ ಕರೀತಾ ಇದ್ದೀರಿ.
ಹ್ಮ್ ಹ್ಮ್. ಓಕೆ. ಓಕೆ.
ಈಗ ಇನ್ನೊಂದು ವಿಶೇಷ ಏನು ಅಂತಂದರೆ, ರಕ್ತದಲ್ಲಿ ಇರುವಂತಹ ರಕ್ತ ಸಂಬಂಧಿ ಕಾಯಿಲೆ ಇರುವುದನ್ನು ಸಹ ನಾವು ಡಿಸಬಿಲಿಟಿ ಅಂತ ಕರೀತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಈಗ ಅಂಗವಿಕಲತೆ ಅಂತಂದರೆ ಸಾಮಾನ್ಯ ಜನರಿಗೆ ಏನು ಒಂದು ಕಣ್ಣಿಲ್ಲ, ಕೈಯಿಲ್ಲ, ಕಾಲಿಲ್ಲ, ಇದನ್ನು ಮಾತ್ರ ಅಂಗವಿಕಲತೆ ಅಂತ ಕರೀತಾ ಇದ್ರು.
ಹೌದು. ಹ್ಮ್
ಆದರೆ ಈಗ ಹಾಗಲ್ಲ, ಕಿವಿ ಕೇಳಿಸ್ಲಿಲ್ಲ ಅಂತಂದರೆ, ಮಾನಸಿಕ ಅಸ್ವಸ್ಥರಾಗಿದ್ದರೆ, ಈ ಎಲ್ಲ ವಿಚಾರಗಳನ್ನು ನಾವು ಯೋಚನೆ ಮಾಡಿ ಸರ್ವೆ ಮಾಡಿ ಅನೇಕ ಸ್ವಯಂ ಸೇವಾ ಸಂಸ್ಥೆಗಳು ಸಹ ಒಂದಷ್ಟು ಸಲಹೆಗಳನ್ನು ಇಲಾಖೆಗಳಿಗೆ ಕೊಟ್ಟ ಕಾರಣ 2016ರಲ್ಲಿ ಈ ಕಾನೂನು ಜಾರಿಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮತ್ತು ಇದರಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನೆಂದರೆ, ಕರ್ನಾಟಕ ರಾಜ್ಯದ ಯಾವುದೇ ಇಲಾಖೆಯಲ್ಲಿ ಯಾವುದೇ ಕಚೇರಿಯಲ್ಲಿ ಒಂದು ಬಜೆಟ್ ಏನಿರುತ್ತೆ, ಆ ಬಜೆಟಲ್ಲಿ 5% ಅಂಗವಿಕಲರ ಕಲ್ಯಾಣಕ್ಕಾಗಿಯೇ ಖರ್ಚು ಮಾಡಬೇಕು ಅಂತ ಇದೆ.
ಹ್ಮ್ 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 ಹ್ಮ್. ಓಕೆ.
ಉದಾಹರಣೆ, 100 ರೂಪಾಯಿ ಒಂದು ಇಲಾಖೆಯಲ್ಲಿ ಬಜೆಟ್ ಇದ್ದರೆ ಆ 100 ರೂಪಾಯಲ್ಲಿ 5 ರೂಪಾಯಿ ವಿಕಲಚೇತನರಿಗಾಗಿ ನಾವು ಅವರ ಕಲ್ಯಾಣಕ್ಕಾಗಿ ನಾವು ಖರ್ಚನ್ನು ಮಾಡಬೇಕಾಗಿದೆ.
ಓಕೆ.
ಯಾವುದೇ ಗ್ರಾಮ ಪಂಚಾಯಿತಿ ಇರಲಿ, ಯಾವುದೇ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರಲಿ, ಅಲ್ಲಿ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಈ ಬಜೆಟನ್ನು ಖರ್ಚು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್. ಓಕೆ.
ಯಾವ ರೀತಿ ಖರ್ಚು ಮಾಡಬೇಕಾಗಿದೆ ಅಂದರೆ, ಅವರಿಗೆ ಹೇರ್ ಫೋನ್ ಕೊಡೋದ್ರ ಮುಖಾಂತರ, ವೀಲ್ ಚೇರ್ ಕೊಡೋದ್ರ ಮುಖಾಂತರ, ಮತ್ತು ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸುವ ಮುಖಾಂತರ ನಾವು ಈ ಡಿಸಬಲ್ ಸಮುದಾಯಕ್ಕೆ ನಾವು ಅವರಿಗೆ ಒಂದಷ್ಟು ಅವಕಾಶಗಳನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರೋದು, 5 ವರ್ಷದ ಒಳಗಡೆ ಶೀಘ್ರವಾಗಿ ಗುರುತಿಸಲ್ಪಡಬಹುದಾದಂತಹ ಕಾಯಿಲೆಗಳು ಅಂತ ನಾವು ಹೇಳ್ತೀರಿ.
ಹ್ಮ್ ಹ್ಮ್ ಹ್ಮ್
ಈ ಶೀಘ್ರವಾಗಿ ಗುರುತಿಸಬಹುದಾದಂಥ ಕಾಯಿಲೆಗಳನ್ನು ನಾವು ಐಡೆಂಟಿಫೈ ಮಾಡಿದ್ರೆ ಬಹುತೇಕ 80% ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಬೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಆ ರೀತಿ ಚಿಕ್ಕ ಮಕ್ಕಳಲ್ಲೇ ಆ ಕಾಯಿಲೆಗಳನ್ನು ಗುರುತಿಸಿ ಈಗ ನೀವು ನೋಡ್ಬೋದು, ಈ ತುಟಿ ಸೀಳು ತುಟಿ ಇರುವಂಥವ್ರಿಗೆ ಆಪರೇಷನ್ ಮಾಡ್ತಾರೆ, ಅದು ಶೀಘ್ರವಾಗಿ ಗುರುತಿಸುವಂಥದ್ದು.
ಹೌದು.
ಯಾವ ಮಗುಗೆ ಕಿವಿ ಕೇಳಿಸ್ತಾ ಇಲ್ಲ, ಅವುಗಳನ್ನು ಶೀಘ್ರವಾಗಿ ಗುರುತಿಸಿ ನಾವು ಆಪರೇಷನ್ಗಳು ಮಾಡೋದ್ರ ಮುಖಾಂತರ ಖಂಡಿತ ನಾವು ಸಕ್ಸಸ್ಸನ್ನು ಮಾಡಿ ಸಾಮಾನ್ಯ ಜನರಂತೆ ಬದುಕೋ ರೀತಿ ನಾವು ಮಾಡಬಹುದು.
ಹ್ಮ್. Okay sir. ಇನ್ನು ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಇರುವಂತಹ ಕಾನೂನುಗಳು ಅಂದರೆ ಯಾವ್ಯಾವ ರೀತಿಯಾದಂಥ ಕಾನೂನುಗಳನ್ನು ನಾವು ನೋಡಬಹುದು?
ನೋಡಿ, ಈ ಸಬಲೀಕರಣ ಕಾನೂನುಗಳು ಏನಿದೆ ಇದನ್ನು ನಾವು ಮಹಿಳೆಯರಿಗೆ, ಮಕ್ಕಳಿಗೆ, ವೃದ್ಧ ನಾಗರಿಕರಿಗೆ ಹೀಗೆಲ್ಲ ಪ್ರತ್ಯೇಕವಾಗಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಓಕೆ.
ಇದು ಮುಖ್ಯವಾಹಿನಿಯ ಎಲ್ಲ ಕಾನೂನುಗಳ ಜೊತೆಗೆ ಸರಪಳಿಯ ಜೊತೆಗೆ ಕೊಂಡಿಗಳ ಹಾಗೆ ಸೇರ್ಕೊಂಡಿರುವಂಥ ಕಾನೂನು. ಈ ನಾಡಿನಲ್ಲಿ, ಈ ನೆಲದಲ್ಲಿ ಯಾವ ಯಾವ ಕಾನೂನುಗಳು ಜಾರಿಯಲ್ಲಿದೆಯೋ ಆ ಕಾನೂನಿನ ಎಲ್ಲ ಒಳಿತು ಎಲ್ಲ ನಾಗರಿಕರಿಗೂ ಅನ್ವಯಿಸುತ್ತೆ.
ಹ್ಮ್.
ಆದರೆ ಮಹಿಳೆಯರಿಗೆ ಸ್ವಲ್ಪ ಹೆಚ್ಚುವರಿ ಕಾನೂನು ಅಂದರೆ ರಕ್ಷಣೆ ಕೊಡೋದಕ್ಕೋಸ್ಕರ ಹೆಚ್ಚುವರಿಯಾಗಿ ಮಾಡಿದ್ದಾರೆ.
ಹ್ಮ್.
ಉದಾಹರಣೆಗೆ ಹೇಳಬೇಕು ಅಂದರೆ ಮಹಿಳೆಯ ಘನತೆಯನ್ನಿಗೆ ಚ್ಯುತಿ ಬರದಂತೆ ನಡ್ಕೊಳ್ಳದೆ ಇರುವಂಥ ಕಾನೂನು, ಅಂದರೆ ಮಹಿಳೆಯನ್ನು ಅಸಭ್ಯ ರೀತಿಯಲ್ಲಿ ನಡೆಸ್ಕೊಳ್ಳೋದು, ಇದೆಲ್ಲ ಮಾಡಿದ್ರೆ ಅದನ್ನು ಶಿಕ್ಷಾರ್ಹ ಅಪರಾಧ ಅಂತ ಹೇಳ್ತೀವಿ.
ಹ್ಮ್.
ಮತ್ತು ಕೌಟುಂಬಿಕ ದೌರ್ಜನ್ಯ ತಡೆಗಟ್ಟುವಿಕೆ ಕಾನೂನು ಅಂತ ಪ್ರತ್ಯೇಕವಾಗಿ ಮಹಿಳೆಯರಿಗಾಗಿಯೇ ಮಾಡಿ ಇದರಲ್ಲಿ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗುವ ಮಹಿಳೆಯರನ್ನು ಸುರಕ್ಷಿತ ನೆಲೆಗೆ ಕರ್ಕೊಂಡು ಬರ್ತಾ ಇದ್ವಿ. ಇದು ಬರೀ ಕಾನೂನು ಮಾತ್ರ ಅಲ್ಲ, ಆಗಿಂದಾಗೆ ನಮ್ಮ ಉನ್ನತ ನ್ಯಾಯಾಲಯಗಳು ಹಲವಾರು ರೂಲಿಂಗ್ಗಳು ಕೊಡುವ ಮೂಲಕ, ಅಂದರೆ ತೀರ್ಪುಗಳನ್ನು ಕೊಡುವುದರ ಮೂಲಕ ಸಹ ಮಹಿಳೆಯರ ಮತ್ತು ಇನ್ನಿತರ ಜನಗಳ ಹಕ್ಕುಗಳನ್ನು ಎತ್ತಿ ಹಿಡಿತಾ ಇದೆ.
ಹ್ಮ್. ಹ್ಮ್.
ಮತ್ತು ಮಹಿಳೆಯರಿಗೆ ಶಿಕ್ಷಣವನ್ನು ಕೊಡುವಾಗ, ಉದ್ಯೋಗಗಳನ್ನು ಕೊಡುವಾಗ ಎಲ್ಲ ಮೀಸಲಾತಿಯನ್ನು ಇಡಬೇಕು. ಇದು ಪರಿಶಿಷ್ಟ ಜಾತಿಯವರಿಗೂ ಅನ್ವಯ ಆಗತ್ತೆ ಮತ್ತು ಅಂಗವಿಕಲರಿಗೂ ಅನ್ವಯ ಆಗತ್ತೆ.
ಓಕೆ.
ಹಾಗೆಯೇ ಈಗ ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ನಾವು ಯಾರನ್ನ ಗುರುತಿಸಿದ್ದೀವಿ ಅವರು.
ಹ್ಮ್. ಹ್ಮ್ ಹ್ಮ್.
ನಮ್ಮ ಸಮುದಾಯದಲ್ಲಿ, ಕುಟುಂಬದಲ್ಲಿ ಹಿರಿಯ ನಾಗರಿಕರು ಗೌರವಯುತವಾಗಿ ಬದುಕಬೇಕು ಅನ್ನೋದು ಬಹಳ ಇಂಪಾರ್ಟೆನ್ಸ್ ಕೊಡುತ್ತೆ ಇಲ್ಲಿ.
ಹ್ಮ್ ಓಕೆ.
ಯಾಕೆಂದರೆ ಅವರನ್ನು ಘನತೆಯಿಂದ ಬದುಕನ್ನು ನಡೆಸಿರುವಂಥವ್ರು, ವಯಸ್ಸಾದ ಮೇಲೆ ಈ ಸಮಾಜಕ್ಕಾಗಿ ದುಡ್ದಿರುವಂಥವ್ರು, ದೇಶವನ್ನು ಕಟ್ಟಿರುವಂಥವ್ರು, ಊರನ್ನು ಕಟ್ಟಿರುವಂಥವ್ರು,
ಹ್ಮ್ ಹ್ಮ್
ಹಳ್ಳಿಯಲ್ಲಿ ಕೆರೆ ಕಟ್ಟೆಗಳನ್ನು ಕಟ್ಟಿರುವಂಥವ್ರಿಗೆ ನಾವು ವಯಸ್ಸಾದ ಮೇಲೆ ಒಂದು ರೆಸ್ಪೆಕ್ಟನ್ನು ಕೊಡ್ತಾಯಿದ್ವಿ. ಆದರೆ ಈಗ ಆಸ್ತಿಯ ಆಸೆಗಾಗಿ, ವಿಚಾರವಾಗಿ ತಂದೆ ತಾಯಿಗಳನ್ನು ಹೊರಗಡೆ ಹಾಕುವಂಥದ್ದು, ಅವರನ್ನು ಆಸ್ಪತ್ರೆಗೆ ಸರಿಯಾಗಿ ತೋರಿಸದೇ ಇರುವಂಥದ್ದು, ಈ ರೀತಿ ಇರುವಂಥ ಸಂದರ್ಭದಲ್ಲಿ ನಾವು ಕಾನೂನಿನ ನೆರವನ್ನು ಪಡ್ಕೊಳ್ಳೇಬೇಕಾಗತ್ತೆ.
ಓಕೆ. ಹ್ಮ್ ವಿಚಾರವಾಗಿ. ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಈ ಕಾಯ್ದೆ ಬಹಳ ಅನುಕೂಲ ಆಗತ್ತೆ.
ಓಕೆ.
ಈಗ ಉದಾಹರಣೆ, 60 ವರ್ಷಕ್ಕೆ ಮೇಲ್ಪಟ್ಟಂಥ ನಾವು ಹಿರಿಯ ನಾಗರಿಕರಿಗೆ ತಮಗೆಲ್ಲ ಗೊತ್ತಿರೋ ಹಾಗೇನೆ ರಾಜ್ಯ ಸರ್ಕಾರಿ ಬಸ್ಗಳಲ್ಲಿ 25% ಮೀಸಲಾತಿ ರಿಯಾಯಿತಿ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದೇ ರೀತಿ ಮೀಸಲಾತಿಯನ್ನು ಅವರಿಗೆ ಇಟ್ಟಿದ್ದಾರೆ. ಸೀಟುಗಳಲ್ಲಿರ್ಬೋದು, 2 ಸೀಟು ಯಾವುದೇ ಬಸ್ಸಲ್ಲಿದ್ದರೂ ಅವರಿಗೆ ಇರುವಂಥದ್ದು.
ಹ್ಮ್.
ಈ ರೀತಿ ಅವರಿಗೆ ಯಾವುದೇ ರೀತಿಯ ತೊಂದರೆಗಳಾದರೆ ಅವರು ಉದಾಹರಣೆ ಗ್ರಾಮ ಪಂಚಾಯಿತಿಗಳಿಗೆ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡ್ಬೋದು.
ಹ್ಮ್. ಹ್ಮ್. ಓಕೆ.
ಮತ್ತು ಅವರಿಗೆ ಉಚಿತವಾಗಿ ಔಷಧಿ ಮತ್ತು ಉಚಿತವಾಗಿ ಟ್ರೀಟ್ಮೆಂಟ್ಗಳನ್ನು ಕೊಡಬೇಕು ಅಂತ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವರಿಗೆ ಉಚಿತವಾಗಿ ಕೊಡಬೇಕು ಅಂತ ಹೇಳುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಅವರನ್ನು ರಕ್ಷಣೆ ಮಾಡುವಂಥ ಉದ್ದೇಶಕ್ಕಾಗಿಯೇ ಅವರಿಗೆ ಅನೇಕ ರೀತಿಯ ಸೌಕರ್ಯಗಳು ಸಹ ಇದೆ ಇಲಾಖೆಯಲ್ಲಿ.
ಹ್ಮ್ ಹ್ಮ್. ಹ್ಮ್.
ಮತ್ತು ಅವರಿಗೆ ಪೆನ್ಷನ್ ಬರುವಂಥದ್ದು, ವೃದ್ಧಾಪ್ಯ ವೇತನವನ್ನು 60 ವರ್ಷಕ್ಕೆ ಮೇಲ್ಪಟ್ಟಂಥವ್ರಿಗೆ 600 ರೂಪಾಯಿಗಳನ್ನು ಪೆನ್ಷನನ್ನು ಬರ್ತಾ ಇದೆ.
ಓಕೆ. ಹ್ಮ್. ಹ್ಮ್.
65 ವರ್ಷ ಮೇಲ್ಪಟ್ಟಂಥವ್ರಿಗೆ 1000 ರೂಗಳು ಅವರಿಗೆ ಪ್ರತಿ ತಿಂಗಳು ಬರ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀರಿ.
ಹ್ಮ್. ಓಕೆ. ಇನ್ನು ಮ್ಯಾಮ್, ನೀವು ಹೇಳ್ತಾ ಇದ್ರಿ ಯಾವಾಗಲೇ ಟ್ರಾನ್ಸ್ಜೆಂಡರ್ ಬಗ್ಗೆ. ಸೊ ಅವ್ರಿಗೂ ಕೂಡ ಕೆಲವೊಂದು ಹಕ್ಕುಗಳಿವೆ ಅಥವಾ ಕಾನೂನುಗಳಿವೆ ಅಂತ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದರೆ.
ನಮ್ಮಲ್ಲಿ 2012ನೇ ಇಸ್ವಿನಲ್ಲಿ ಈ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಒಂದು ಕಾನೂನನ್ನೇ ತರಬೇಕು ಅಂತ ಒಂದು ಕರಡು ಪ್ರತಿಯನ್ನು ಸಿದ್ಧ ಮಾಡಿಕೊಂಡು ಮತ್ತು ಯೋಜನೆಯನ್ನು ಸರ್ಕಾರ ತರಬೇಕು ಅಂತ ಒಂದು ಸಿದ್ಧಪಡಿಸ್ಕೊಂಡಿದೆ.
ಹ್ಮ್.
ಬಹುಶಃ ಸದ್ಯದಲ್ಲಿ ಅದು ಜಾರಿಗೆ ಕೂಡ ಬರುತ್ತೆ. ಈಗ ಏನಾಗಿದೆ ಅಂದರೆ, ಉನ್ನತ ನ್ಯಾಯಾಲಯಗಳ ಹಲವಾರು ರೂಲಿಂಗ್ಗಳಲ್ಲಿ ಅವರನ್ನು ಸಮಾನವಾದ ಪ್ರಜೆಗಳು, ಬೇರೆ ಪ್ರಜೆಗಳಿಗಷ್ಟೇ ಸಮಾನವಾದಷ್ಟೇ ಪ್ರಜೆಗಳು ಇವರು.
ಹ್ಮ್ ಹ್ಮ್ ಹ್ಮ್.